ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಪಾಂಡವಪುರದ ಸಮೀಪ ಇರುವಂತಹ ತೊಂಡನೂರು ಅಥವಾ ಇಂದಿನ ಕೆರೆತನ್ನೂರು ಎಂದು ಹೆಸರು ಪಡೆದಿರುವಂತಹ ಗ್ರಾಮದ ಕಡೆ ಹೋಗೋಣ. ಈ ಗ್ರಾಮ ಪಾಂಡವಪುರ ತಾಲೂಕಿನಲ್ಲಿ ಹೆಸರು ಮಾಡಿರುವಂತಹ ಗ್ರಾಮವಾಗಿದ್ದು, ಇದಕ್ಕೆ ತನ್ನದೇ ಆದ ಇತಿಹಾಸವನ್ನ ಹೊಂದಿದೆ. ಇದು ಕಾಲಾಂತರದಲ್ಲಿ ರಾಜ ಮನೆತನಗಳಿಂದ ಆಳ್ವಿಕೆ ನಡೆಸಿದ್ದು, ಹೊಯ್ಸಳರ ಎರಡನೇ ರಾಜಧಾನಿಯಾಗಿತ್ತು ಎಂದು ಸಹ ಕೇಳ್ಪಡ್ತೇವೆ. ಆಗಿನ ಕಾಲದಲ್ಲಿ ಅಂದಿನ ರಾಜ ಮಹಾರಾಜರು ಹಲವಾರು ದೇವಸ್ಥಾನಗಳನ್ನ, ಕೆರೆ ಕಟ್ಟೆಗಳನ್ನ ಕಟ್ಟಿಸಿರುತ್ತಾರೆ. ಅಂಥದ್ರಲ್ಲಿ ಮೊದಲಿಗೆ ಸಿಗುವಂಥದ್ದೇ ನಂಬಿನಾರಾಯಣ ದೇವಸ್ಥಾನ. ಬನ್ನಿ, ಅದರ ಒಳಗಡೆ ಹೇಗಿದೆ, ಅದರ ವಿನ್ಯಾಸ, ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಈ ದೇವಸ್ಥಾನವನ್ನ ಕರ್ನಾಟಕದ ಪ್ರಾಚ್ಯವಸ್ತು ಸಂಗ್ರಹಾಲಯ ಮತ್ತು ಮುಜರಾಯಿ ಇಲಾಖೆ ನಿರ್ವಹಣೆ ಮಾಡುತ್ತಿದ್ದು, ಈ ದೇವಸ್ಥಾನವನ್ನ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ಸ್ಥಾಪನೆ ಮಾಡಿದ್ದ ಎಂಬುದಾಗಿ ತಿಳಿದು ಬರುತ್ತದೆ. ಈ ದೇವಸ್ಥಾನವು ಪ್ರಾಚೀನ ದೇವಸ್ಥಾನಗಳಲ್ಲಿರುವಂತೆ ಧ್ವಜಸ್ತಂಭ, ಮುಖಮಂಟಪ, ನವರಂಗ, ಸುಖನಾಸಿ, ಗರ್ಭಗುಡಿ ಒಳಗೊಂಡಿದ್ದು ಸಂಪೂರ್ಣ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಅಲ್ಲದೆ ದೇವಸ್ಥಾನದ ಒಳಗೆ ನಾನಾ ಕಂಬಗಳಿಂದ ಕೆತ್ತಲ್ಪಟ್ಟಿದೆ. ಈ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ದೇವರು ನಂಬಿನಾರಾಯಣ. ನೀವು ನೋಡ್ತಾ ಇರೋದು ಅದೇ ಮೂರ್ತಿಯನ್ನ ನೋಡಿ. ಎಲ್ಲ ಸಂಪೂರ್ಣ ಕಲ್ಲಿನ ಕಂಬಗಳಿಂದ ಕಟ್ಟಲ್ಪಟ್ಟಿದ್ದು, ಸುಮಾರು ನೂರಾರು ಕಂಬಗಳಿಂದ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಈಗ ನಾವು ನೋಡ್ತಾ ಇರುವಂಥದ್ದು ದೇವಸ್ಥಾನದ ಪಥಸಂಚಲನದ ದೃಶ್ಯ. ದೇವರ ಸುತ್ತು ಮಾರ್ಗ ಅಂತಲೂ ಸಹ ಹೇಳ್ಬಹುದು. ಈ ದೇವಸ್ಥಾನದ ಗರ್ಭಗುಡಿ ಬೇಲೂರು ಹಳೆಬೀಡಿನಲ್ಲಿರುವಂತೆ ಹೊಯ್ಸಳ ಶೈಲಿಯನ್ನ ಹೊಂದಿರುವುದನ್ನ ಕಾಣ್ಬೋದು. ಈಗ ನಾವು ಹೋಗ್ತಾ ಇರೋದು ಬೆಟ್ಟದ ಮೇಲಿನ ಡ್ಯಾಮ್ ಅಥವಾ ಕೆರೆಯ ಬಳಿಗೆ. ಅಲ್ಲಿಗೆ ಹೋಗುವಾಗ ಈ ಕಾಣುತ್ತಿರುವ ದೃಶ್ಯ ರಾಮಾನುಜಾಚಾರ್ಯರದು.
ಇದು ಕೆರೆಯಿಂದ ತುಂಬಿ ಬಂದಂತಹ ನೀರಿನ ಸಂಗ್ರಹಣೆಗಾಗಿ ಕಟ್ಟಿದ ಇನ್ನೊಂದು ಚಿಕ್ಕ ಕೆರೆಯಾಗಿದೆ. ಅದರ ನಡು ಮಧ್ಯದಲ್ಲಿ ರಾಮಾನುಜಾಚಾರ್ಯರನ್ನ ನಿರ್ಮಿಸಲಾಗಿದೆ. ಈಗ ನಮ್ಮ ಎದುರಿಗೆ ಕಾಣುತ್ತಿರುವಂಥದ್ದು ನಿಕುಂಬಿಣಿ ದೇವಿ ಅಥವಾ ಕುಂಬಳ ದೇವಿ ಎಂಬ ದೇವಸ್ಥಾನ. ಇದು ಸಹ ಇಲ್ಲಿ ತುಂಬಾ ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದು ಗ್ರಾಮ ದೇವತೆಯಾಗಿ ವಿಜೃಂಭಿಸುತ್ತಾಳೆ. ಹೀಗೆ ಮೇಲ್ಮುಖವಾಗಿ ಹೋದ್ರೆ ಅಲ್ಲಿ ಮೊದಲಿಗೆ ಸಿಗುವಂಥದ್ದು ಮದಗ. ಇದು ಗ್ರಾಮೀಣ ಭಾಷೆಯಲ್ಲಿ ಮತ್ತು ಇಲ್ಲಿನ ಜನರ ಬಾಯಲ್ಲಿ ಮದಗ ಎಂಬುದಾಗಿ ಪ್ರಖ್ಯಾತಿ ಪಡೆದಿದೆ. ಐತಿಹ್ಯದ ಪ್ರಕಾರ ಇದನ್ನ ರಾಮಾನುಜ ತೀರ್ಥ ಅಂತ ಹೇಳಿ ಕರೀತಾರೆ. ಇಲ್ಲಿ ಬಂದ ಯಾತ್ರಾರ್ಥಿಗಳು ಇಲ್ಲಿ ಸ್ನಾನ ಮಾಡುವುದರಿಂದ ಭಯ ನಿವಾರಣೆ, ಬೆದರಿಕೆ, ಚರ್ಮ ಕಾಯಿಲೆ, ಹೀಗೆ ಸುಮಾರು ಕಾಯಿಲೆಗಳು ಗುಣವಾಗುತ್ತವೆ. ಆದ್ದರಿಂದಲೇ ಈ ತೀರ್ಥವನ್ನ ರಾಮಾನುಜ ತೀರ್ಥ ಎಂದು ಕರೆಯಲ್ಪಡ್ತಾರೆ. ಒಟ್ಟಾರೆ ಇಲ್ಲಿ ಬಂದ ಪ್ರತಿಯೊಬ್ಬ ಯಾತ್ರಾರ್ಥಿಗಳು ಸ್ನಾನ ಮಾಡುವುದನ್ನ ಮರೆಯೋದಿಲ್ಲ. ಈಗ ನಾವು ಹೋಗ್ತಾ ಇರುವಂಥದ್ದು ಕೆರೆಯ ಮೇಲ್ಗಡೆಗೆ. ಈ ಕೆರೆ ಎರಡು ಬೆಟ್ಟಗಳಿಂದ ಕೂಡಿದ್ದು, ಎರಡು ಬೆಟ್ಟಗಳ ನಡುವೆ ಈ ಕೆರೆಯನ್ನ ಅಥವಾ ಈ ಡ್ಯಾಮನ್ನ ನಿರ್ಮಿಸಲಾಗಿದೆ. ಇದು ಇತ್ತೀಚೆಗೆ ಕನ್ಸ್ಟ್ರಕ್ಟ್ ಮಾಡಿರೋದ್ರಿಂದ ನೋಡಲು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೆರೆಯ ಏರಿಯ ಮೇಲಿಂದ ಕೆರೆಯ ನೋಡೋದಿಕ್ಕೆ ಬಹಳ ಸೊಗಸಾಗಿ ಕಾಣುತ್ತೆ. ಎರಡು ಬೆಟ್ಟಗಳ ನಡುವೆ ಈ ಕೆರೆ ಸಮೃದ್ಧವಾಗಿ ಹರಡಿಕೊಂಡಿರೋದನ್ನ ನಾವು ನೋಡ್ಬೋದು. ಕೆರೆಯ ವೀಕ್ಷಣೆಗೆಂದೇ ಹಿಂದಿನ ಸರ್ಕಾರ ಹಾಸುಗಲ್ಲುಗಳನ್ನ ಹಾಸಿದ್ದು, ಸಾಯಂಕಾಲ ಇಲ್ಲಿ ಕುಳಿತು ಸೂರ್ಯಾಸ್ತಮದ ದೃಶ್ಯವನ್ನ ನೋಡುವುದು ಮನಮೋಹಕ ಅನ್ನಿಸುತ್ತೆ. ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ಇತಿಹಾಸದಲ್ಲಿ ಈ ಕೆರೆಯಲ್ಲಿ ನೀರಿಲ್ಲ ಎಂದು ಒಣಗಿದ ಕಾಲನೇ ಇಲ್ಲ ಎಂದು ಯಾವಾಗಲೂ ನೀರಿನಿಂದ ಕೂಡಿರುತ್ತೆ. ಈ ಕೆರೆಯ ಉದ್ದ, ಆಳ, ಅಗಲವನ್ನ ನೀವು ಇಲ್ಲಿ ತಿಳಿದುಕೊಳ್ಬೋದು.
ಮತ್ತು ಇಲ್ಲಿ ವೀಕ್ಷಣಾ ಗೋಪುರವನ್ನ ಸಹ ಕೆರೆಯನ್ನ ನೋಡಲಿಕ್ಕೆ ಮಾಡಿರೋದ್ರಿಂದ ಅಲ್ಲಿ ನಿಂತು ಆ ಕೆರೆಯ ಸೌಂದರ್ಯವನ್ನ ಸವಿಬಹುದು. ಕೆರೆಯ ಇನ್ನೊಂದು ತುದಿಯಲ್ಲಿ ವ್ಯವಸಾಯಕ್ಕೆ ಅನುಕೂಲವಾಗುವಂತೆ ತೂಬನ್ನ ಕಟ್ಟಿದ್ದಾರೆ. ಈ ತೂಬಿನ ಮುಖಾಂತರ ಗದ್ದೆಗಳಿಗೆ ನೀರನ್ನು ಕೊಡಲಾಗ್ತದೆ. ನೀವು ಎಂದಾದರೂ ಒಂದು ದಿನ ಒನ್ ಡೇ ಟ್ರಿಪ್ ಬಯಸೋದಾದ್ರೆ, ಮನಃಶಾಂತಿಗೆ ಯಾವುದಪ್ಪ ಜಾಗ ಅಂತ ನೀವು ಹುಡ್ಕದೇ ಆದ್ರೆ ಖಂಡಿತ ಇಲ್ಲಿ ಬರ್ಬೋದು. ಇದರ ಹೆಸರು ಕೆರೆತನ್ನೂರು ಅಂತ. ಪಾಂಡವಪುರದಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿದೆ. ಪಾಂಡವಪುರದಿಂದ ಬಸ್ಸಿನ ಸೌಕರ್ಯ, ಆಟೋದ ಸೌಕರ್ಯ ತುಂಬಾ ಚೆನ್ನಾಗಿದೆ. ನಮಸ್ಕಾರ.